Naganur K M ಸರ್ಕಾರಿ ಶಾಲೆಯ ಕುಸಿದ ಮೇಲ್ಛಾವಣಿ ತಪ್ಪಿದ ಭಾರೀ ಅನಾಹುತ. ಹುಕ್ಕೇರಿ ತಾಲೂಕಿನ ನಾಗನೂರು ಕೆಎಂ ಗ್ರಾಮದಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮೇಲೆ ಕಬ್ಬಿನ ಸಲಾಕೆಯಿಂದ ನಿರ್ಮಾಣ ಮಾಡಿದ ಮೂರು ಕೊಠಡಿಗಳ ಮೇಲ್ಛಾವಣಿ ಹಾಗೂ ಹಂಚುಗಳು ಕುಸಿದು ಬಿದ್ದು ಭಾನುವಾರ ರಜೆಯ ಕಾರಣ ಭಾರೀ ಅನಾಹುತ ತಪ್ಪಿದಂತಾಗಿದೆ. ಈ ಘಟನೆಯು ರವಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಂಭವಿಸಿದೆ. ಒಂದರಿಂದ ಏಳನೆಯ ತರಗತಿಯಲ್ಲಿ ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾರೆ. ಭಾನುವಾರ ರಜೆ ದಿನವಾದ್ದರಿಂದ ಅನಾಹುತ ತಪ್ಪಿದೆ ಎನ್ನಲಾಗಿದೆ. ಮೇಲ್ಛಾವಣಿ ನಿರ್ಮಾಣಕ್ಕೆ ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿಗಳಲ್ಲಿ ವೆಚ್ಚ ತಗುಲಿದ್ದು, ಆದರೆ ಈ ಸಲಾಕೆಗೆ ಯಾವುದೇ ರೀತಿ ಆಧಾರ ಇಲ್ಲದ ಕಾರಣ ಸಂಪೂರ್ಣ ಕಬ್ಬಿಣದ ಸಲಾಕೆ ಮುರಿದು ಬಿದ್ದಿದೆ ಮತ್ತು ಹಂಚುಗಳು ಕೂಡ ಒಡೆದು ಹೋಗಿವೆ. ಮೇಲ್ಛಾವಣಿ ನಿರ್ಮಾಣ ಮಾಡಿ ಕೇವಲ ಆರು ತಿಂಗಳು ಕಳೆದಿದ್ದು, ಕಳಪೆ ಗುಣಮಟ್ಟದ ಕೆಲಸದ ಕಾರಣ ಈ ಘಟನೆ ಜರುಗಿದೆ. ಇಂತಹ ಕಳಪೆ ಮಟ್ಟದ ಕಾಮಗಾರಿ ಮಾಡಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಅಲ್ಲಿಯ ನಿವಾಸಿಗಳು ಹಾಗೂ ಎಸ್ಡಿಎಂಸಿ ಸದಸ್ಯರಾದ ಮಹಾದೇವ್ ಮರಗಾಲಿ, ಹನುಮಂತ್ ಪೂಜೇರಿ, ಮಾರುತಿ ಅಗಸರ, ಬಸಯ್ಯ ಹಿರೇಮಠ, ಬಾಳು ಬಡಗೇರ ಇನ್ನು ಮುಂತಾದವರು ಆಗ್ರಹಿಸಿದ್ದಾರೆ.
ನಾಳೆ ನಾಳೆ ಬೆಳಗಾವ್ ಅದಾರ. ಬೆಳಗಾವ್ಕ್ ಅದಾರ್ರಿ ನಾಳೆ. ಜಾರಕಿಹೊಳಿ ಸಾವ್ಕಾರ್ದು ಭೇಟಿಯಾಗು. ನಾಳೆ ಬೆಳಗಾವ್ ಸಿಗಾರ್ರಿ. ಯಾರು ಹೋಗಲ್ಲ.
Sachin Kamble, K N N news, Hukkeri.